ಬೃಹತ್ Bengaluru ಇನಲ್ಲಿ ನೂರಾರು ರಸ್ತೆಗಳಿವೆ. ಆದ್ರೆ ಆ ರಸ್ತೆಯಲ್ಲಿ ಹೋಗ್ಬೇಕಂದ್ರೆ ನಿಮ್ಮ ಗುಂಡಿಗೆ ಗಟ್ಟಿ ಇರಬೇಕು, ಡ್ರೈವಿಂಗ್ ಮಾಡೋರಿಗೆ ಬೇರೆಯದ್ದೇ ಕೌಶಲ್ಯ ಇರಬೇಕು. ಅಪ್ಪಿ ತಪ್ಪಿ ಅರ್ಜೆಂಟ್ ಅಂತ ಆ ರಸ್ತೆಗೆ ಕಾಲಿಟ್ರಂತೂ ನಿಮ್ಮನ್ನ ದೇವರೇ ಕಾಪಾಡಬೇಕು. ಯಾಕಂದ್ರೆ ಆ ದಾರಿ ಆ ಮಟ್ಟಿಗಿದೆ.
ಇದೇನು ರಸ್ತೆಯೋ ಇಲ್ಲ ಸ್ವಿಮ್ಮಿಂಗ್ ಪೂಲೋ? ರೋಡ್ನಲ್ಲಿ ಗುಂಡಿಗಳಿವೆಯೋ ಇಲ್ಲ ಗುಂಡಿಗಳ ನಡುವೆ ದಾರಿ ಇದೆಯೋ ಗೊತ್ತಿಲ್ಲ. ಅಧ್ವಾನಗೊಂಡಿರುವ ರಸ್ತೆ ಒಂದು ಕಡೆ ಆದ್ರೆ ದಾರಿ ಬದಿಯೆಲ್ಲವೂ ಡಂಪಿಂಗ್ ಯಾರ್ಡ್ನಂತೆ ಬದಲಾಗಿದೆ. ನೀರಿನ ನಡುವೆ ಅಡಗಿರುವ ರಸ್ತೆ ಗುಂಡಿಗಳನ್ನ ತಪ್ಪಿಸುತ್ತಾ ಗಾರ್ಬೇಜ್ ನಡುವೆ ಉಸಿರಾಡಲು ಕಷ್ಟಪಡುತ್ತಾ ಸವಾರರು ಹರಸಾಹಸ ಪಡ್ತಿದ್ದಾರೆ. ಅಧ್ವಾನ ಎದ್ದಿದೆ ಆರ್ ಟಿ ನಗರ ಟು ಪುಲಕೇಶಿ ನಗರ ರಸ್ತೆ. ಹೆಜ್ಜೆ ಹೆಜ್ಜೆಗೂ ಗುಂಡಿ, ಕಸದ ರಾಶಿ, ಸವಾರರ ಪರದಾಟ. ಅಧ್ವಾನಗಳಿಂದ ತುಂಬಿ ತುಳುಕುತ್ತಿರುವ ಇದು ಆರ್ ಟಿ ನಗರದಿಂದ ಪುಲಕೇಶಿ ನಗರ ಕಡೆಗೆ ಸಾಗುವ ರಸ್ತೆ. ಕನಕನಗರ, ಕಾವೇರಿ ನಗರಕ್ಕೆ ಸಂಪರ್ಕ ಕಲ್ಪಿಸುವ ಈ ರಸ್ತೆ ದುಸ್ಥಿತಿ ಅಷ್ಟಿಷ್ಟಲ್ಲ. ಗುಂಡಿ ಬಿದ್ದ ರಸ್ತೆಯಲ್ಲಿ ಸ್ವಲ್ಪ ಮಳೆ ಬಂದ್ರೆ ನೀರು ಚಾಚಿಕೊಳ್ಳುತ್ತೆ. ಇನ್ನು ರಸ್ತೆಯಲ್ಲಿ ರೈಲ್ವೆ ಕ್ರಾಸಿಂಗ್ ಕೂಡ ಇರೋದ್ರಿಂದ ರೈಲು ಬಂದ್ರೆ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗುತ್ತೆ. ಆಗೊಮ್ಮೆ ಈಗೊಮ್ಮೆ ಪಾಲಿಕೆ ಸಿಬ್ಬಂದಿ ಕಿತ್ತು ಹೋಗಿರುವ ರಸ್ತೆಗೆ ಮಣ್ಣು ಸುರಿದು ಹೋಗ್ತಾರೆ. ಮಳೆ ಬಂದ್ರೆ ಜಾರುವ ರಸ್ತೆಯಲ್ಲಿ ಸವಾರರು ಜೀವ ಕೈಲಿ ಹಿಡಿದು ಹೋಗ್ತಾರೆ. ಇನ್ನು ನೀರು ನಿಂತ ಜಾಗದಿಂದ ಸೊಳ್ಳೆಗಳ ಕಾಟವು ಹೆಚ್ಚಾಗಿದ್ದು ಸ್ಥಳೀಯರು, ವ್ಯಾಪಾರಿಗಳು ಕಂಗಾಲಾಗಿದ್ದಾರೆ.
ಇರೋ ಪ್ರಾಬ್ಲಮ್ಮು ಇಲ್ಲಿ ಯಾರು ಇರ್ತಾರೆ ಆ ಸ್ಥಿತಿ ಅವ್ರಿಗೆ ಗೊತ್ತು, ಗೊತ್ತಾಯ್ತಾ? ಇವಾಗ ನಾವಿಲ್ಲಿ ಡೈಲಿ ಇಲ್ಲ ಅನ್ನೋದು ಮೂರು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಯಾವತ್ತು ಈ ರೋಡ್ ರೆಡಿ ಮಾಡೋದು ಯಾವತ್ತೂ ಬಂದೇ ಇಲ್ಲ. ಇದು ಬರ್ತಾರೆ, ಒಂದು ಸ್ವಲ್ಪ ಮಡ್ಡಿ ಹಾಕ್ತಾರೆ, ತಿರ್ಗಾ ಹೋಗ್ತಾರೆ. ನಾವು ಡೈಲಿ ನೋಡ್ತೀವಿ, ಇಲ್ಲಿ ನಮ್ಮ ಅಂಗಡಿ ಇದೆ, ಒಳಗಡೆ ಗಡ್ಡ ಏನಿದೆ ಯಾರಿಗೂ ಗೊತ್ತಾಗಲ್ಲ. ಲೇಡೀಸ್ ಬಂದರೆ ಅವ್ರ ಪಾಪ ಬೀಳ್ತಾರೆ ಅಲ್ಲಿ, ನಾವಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಎತ್ಸ್ಬೇಕು.
ರಸ್ತೆಯುದ್ದಕ್ಕೂ ಕಸದ ರಾಶಿ ಬಿದ್ದಿದ್ರು ಯಾರೊಬ್ಬರೂ ಗಮನ ಹರಿಸ್ತಿಲ್ಲ. ಸವಾರರು ಮಾತ್ರವಲ್ಲ, ಸ್ಥಳೀಯರು ಕೂಡ ಮೂಗು ಮುಚ್ಚಿಕೊಂಡೇ ಬದುಕುವ ಸ್ಥಿತಿ ಬಂದ್ಬಿಟ್ಟಿದೆ. ನೂರೆಂಟು ಸಮಸ್ಯೆ ಬಗ್ಗೆ ಪಾಲಿಕೆ ಗಮನಕ್ಕೆ ತಂದ್ರು ಯಾರೂ ಸ್ಪಂದಿಸ್ತಿಲ್ವಂತೆ.
ಇಲ್ಲಿ ಮೂರು ಕಿಲೋಮೀಟರಿಂದ ನಾಲ್ಕು ಕಿಲೋಮೀಟರ್ ಗಂಟ ಜಾಮ್ ಆಗುತ್ತೆ ಇದು. ಯಾಕಂದರೆ ಪಕ್ಕದಲ್ಲಿ ಮಾನತ ಇರೋದ್ರಿಂದ, ಮಾನತ ಇದೆ, ಇಲ್ಲಿ ಸ್ಕೂಲ್ ಇದೆ, ಅದರಿಂದ ಪ್ರತಿಯೊಬ್ಬರಿಗೂ ತೊಂದರೆ. ಸ್ಕೂಲ್ ಮಕ್ಳಿಗಾಗಿರ್ಬೋದು, ಸ್ಕೂ ಕೆಲಸ ಕಾರ್ಯಗಳಿಗೆ ಹೋಗಿರ್ಬೋರಾಗಿರ್ಬೋದು, ಕೆಲಸದಿಂದ ಮನೆಗಳಿಗೆ ಬರುವಂಥವ್ರಿಗಾಗಿರ್ಬೋದು, ಇಲ್ಲಿ ಸುತ್ತಮುತ್ತ ಅಂಗಡಿಗಳವ್ರಿಗಾಗಿರ್ಬೋದು, ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ.
ಏನೇ ಹೇಳಿ ಮಾತೆತ್ತಿದ್ರೆ ಸರ್ಕಾರ ಬ್ರ್ಯಾಂಡ್ Bengaluru ಇನ ಜಪ ಮಾಡುತ್ತೆ. ಆದ್ರೆ ಇಂಥ ರಸ್ತೆಗಳನ್ನ ಮರೆತು ಡೈಲಾಗ್ ಹೊಡೆಯೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. Shanthamurthy, T V nine, Bengaluru.